ನಂತರ ಹೊಟ್ಟೆ ದಪ್ಪ ಮಾಡ್ಕೋದು.
ನಿಖಿಲಪ್ಪ.
ಏ ಊಟ ಉಣ್ಬಾ ಮಂಗ್ಮುಂಡೆ ಫಸ್ಟು.
ಹಾ, ಮಟನ್ ಮಟನ್ ಘಮ ಘಮ ಮಟನ್. ಫಸ್ಟ್ ಅಜ್ಜಿದಿರ್ಗೆ, ಆಮೇಲೆ ನನಗೆ.
ನಿತ್ಯಶ್ರೀ ಅಳ್ಳಾಡ್ಸು.
ಹಬ್ಬಕ್ಕೆ ಬಂದು ಒಳ್ಳೆ ಬಾಳೆ ಕೊಡ್ತಾವ.
Hey guys, welcome back to my YouTube channel Nithyashree. ಇವತ್ತು ನಾವೆಲ್ಲಿಗೆ ಬಂದಿದ್ದೀವಿ ಅಂತಂದ್ರೆ ನಮ್ಮ ಅಜ್ಜಿ ಮನೆಗೆ ಪಿತೃಪಕ್ಷ ಹಬ್ಬ ಇದೆ. ಅದಕ್ಕೆ ನಾನು ಬ್ಲಾಗ್ ಮಾಡ್ತಾ ಇದ್ರೆ ಎಲ್ಲ ಇಲ್ಲಿ ನುಗ್ತವ್ರೆ ಗಾಯ್ಸ್. ನಮ್ಮ ಅಜ್ಜಿ ತಾತಂಗೆ ಕೈ ಮುಗಿಯಕ್ಕೆ ಬಂದಿದ್ದೀವಿ. ಆಲ್ಮೋಸ್ಟ್ ಈ ಹಬ್ಬದಲ್ಲಿ ಎಲ್ಲರೂ ಊರಿಗೆ ಹೋಗ್ಲೇಬೇಕು, ಕೈ ಮುಗಿಲೇಬೇಕಲ್ವಾ. ಸೊ ನಾವಿವತ್ತು ನಮ್ಮ ತಾತಂಗೆ ಮಾತ್ರ ಎಡೆ ಇಕ್ತಾ ಇರೋದು, ನಮ್ಮ ಅಜ್ಜಿಗಲ್ಲ. ನಮ್ಮ ಅಜ್ಜಿ ಅವರೇ. ಗಾಯ್ಸ್, ನಮ್ಮ ಅಜ್ಜಿ ಏನ್ ತೊಳಿತೈತೆ ಅಂದ್ರೆ ಮಟನ್ ತೊಳಿತೈತೆ. ಅಜ್ಜಿ, ಎಷ್ಟು ಕೆಜಿ ಮಟನು?
5 ಕೆಜಿ ಕಣವ.
5 ಕೆಜಿ ಸಾಕ? 5 ಕೆಜಿ ಸಾಕಾ?
ಸಾಕ್ ಸಾಕ್.
ತೊಳಿ ತೊಳಿ. ಸೊ ಬನ್ನಿ, ಒಳಗಡೆ ಏನ್ ಮಾಡ್ತವ್ರೆ ನೋಡೋಣ.
ಅವ್ರು ಮಾಡ್ದಾರ ಇವ್ರಿಗೂ ರೂಢಿ ಮಾಡಿ ಅಂತ. ಯಾರಿದಾರು? ಏ ಊಟ ಉಣ್ಬಾ ಮಂಗ್ಮುಂಡೆ ಫಸ್ಟು.
ನಿಖಿಲಪ್ಪ, ಹಾ, ಊಟ ಮಾಡ್ಬೇಕು, ಊಟ ಮಾಡಿಲ್ಲ. ಇವಳು ನನ್ ತಂಗಿ.
ಉಣ್ಬಾರೆ.
ಹಾ, ಬೆಳಿಗ್ಗೆ ತಿಂಡಿ ತಿಂದಿಲ್ಲ, ಈಗ ನಮ್ಮ ಅಜ್ಜಿ ಮನೆಯಲ್ಲಿ ಬಂದು ತಿನ್ಬೇಕು.
ಫಿಲ್ಟರ್ ನೀರವು.
ಈಗಲೇ ಊಟ ಮಾಡ್ತಿರೋದು ನಾವು ಬೆಳಿಗ್ಗೆ ಊಟ. ನಮ್ಮ ಅಜ್ಜಿ ಆಡ್ಗೆ ಸೊಪ್ಪೆ ಏನಜ್ಜಿ ಸೊಪ್ಪು ಕಡಿಯಕ್ ಹೋಗಿ ಕೈ ಮುರ್ದಕೊಂಬಿಟ್ಟೈತೆ.
ಮುರ್ದಾಕೊಂಡಿಲ್ಲ ಕಣೆ, ಕೈ ಕುಯ್ಕೊಂಡಿರೋದು.
ಕೈ ಮುರ್ದಾಕೊಂಡಿಲ್ಲ, ಕುಯ್ಕೊಂಬಿಟ್ಟೈತೆ. ಜವಳಿ ನೀನ್ ಯಾರು ಬಿಳ್ಸ್ಕೊ ಅಂದಿದ್ದು? ನೋಡ್ರಿ, ಹುಷಾರಾಗಿ ಮಾಡ್ರಿ ಆಡ್ ಮೇಯ್ಸೋರು. ನೋಡಿ, ನಮ್ಮ ಆಂಟಿ ಎಲ್ಲ ಏನ್ ಮಾಡ್ತಾ ಇದೀರಿ ನೀವು?
ಹೆಸ್ರೇ ಗೊತ್ತಿಲ್ಲ ನಿಂಗೆ, ಹೋಗಿ Vlog ಮಾಡಿ.
ಗೊತ್ತು, ಇದು ಪುದೀನ ಸೊಪ್ಪು, ಎಲ್ಲ ತರಕಾರಿ, ಟೊಮೆಟೊ ಮತ್ತೆ ಬೋಟಿ ಗೊಜ್ಜಿಗೆ ಬಾಳೆಕಾಯಿ ಎಲ್ಲಾನು ಕತ್ತರಿಸಿಕೊಳ್ಳುತ್ತಿದ್ದಾರೆ. ಏನ್ ಬರೀ ಫೋನ್ ನೋಡದೆ ಕೆಲ್ಸನಾ? ಎದ್ದು ಆಟ ಆಡ್ರಿ. ಇವಳು ನನ್ ತೆಂಗಿ. ತೆಂಗಿದ್ ನೀನು ತೆಂಗಿ. ಸೊ ಗಾಯ್ಸ್, ಇಲ್ಲಿ ವಡೆ ಮಡ್ಗವ್ರೆ, ಅವಾಗ ಅವಾಗ ಹಿಂಗ್ ಎತ್ಕೊತಾ ಇರೋದು, ತಿಂತಾ ಇರೋದು. This is my outfit guys. ನೋಡಿ, ಹಿಂಗಿದೆ ನನ್ನ ಔಟ್ಫಿಟ್ ಇವತ್ತು. Vlog ಹೆಂಗ್ ಬರುತ್ತೋ ಗೊತ್ತಿಲ್ಲ, ಮಾಡಬೇಕು. ಸೊ ಈ ಡ್ರೆಸ್ನ ಇವತ್ತೇ ಫಸ್ಟ್ ಹಾಕಿರೋದಲ್ಲ, ಅಲ್ಲ ಯಾವತ್ತೂ ಹಾಕಿದ್ದೆ, ಬಟ್ ಇದು ಸೆಕೆಂಡ್ ಟೈಮ್ ಈ ಡ್ರೆಸ್ನ ಹಾಕಿರೋದು ನಾನು. ಮತ್ತೆ ಗಾಯ್ಸ್, ನಾನು ಮಲ್ಕೋಬೇಕು, ಮಲ್ಕೊಂಡ್ರೆ ವ್ಲಾಗ್ ಮಾಡೋಕ್ಕಾಗಲ್ಲ.
ಏನ್ ಮಾಡೋದು?
ಕೊತ್ತಂಬರಿ ಸೊಪ್ಪು ಎಲ್ಲ ತೊಳೆದು ಎಲ್ಲಾನು ಸಾಂಬಾರು ಶುಂಠಿ ಹಸಿಮೆಣ್ಸಿನ್ಕಾಯಿ ಅಂತ ತೊಳ್ಕೊಬ.
ಕೆಲ್ಸವೇ ಗೈಸ್, ನಾನು Vlog ಮಾಡೋಕ್ಕಾಗಲ್ಲ, ಇವನ್ನೆಲ್ಲ ತೊಳಿಬೇಕಂತೆ.
ಎಲ್ಲ ಇದ್ದಾಗ ಅವೆಲ್ಲ ಮಾಡಕ್ಕಾಗಲ್ಲ. ಚೆನ್ನಾಗಿರಲ್ಲ.
ಈಗ ಇನ್ನೇನು ಮಾಡ್ತಾ ಇದ್ದೀರಿ ಮತ್ತೆ?
ಟಾಪ್ಸ್.
ಚಿಕನ್ ಚಾಪ್ಸು, ಬೋಟಿ ಗೊಜ್ಜು, ಅದಾದ್ಮೇಲೆ ಮಟನ್ ಮುದ್ದೆ, ಅನ್ನ ಸಾರು, ಮಟನ್ ಸಾರು, ಚಿಕನ್ ಚಾಪ್ಸು, ಬೋಟಿ ಗೊಜ್ಜು.
ಮಟನ್.
ಆಂಟಿ ಗೈಸ್, ಈ ಡ್ರೆಸ್ನ ಹೊಲ್ಕೊಟ್ಟಿದ್ದು ನಮ್ಮ ಆಂಟಿ. ಇವರು ಟೈಲರ್. ಎಲ್ಲವನ್ನು ಇಲ್ಲ ಗೈಸ್, ಇದು ಅಂಗಡಿಲಿ ತಗೊಂಡಿದ್ದು, ಸ್ಟಿಚ್ ಹಾಕೊಟ್ಟಿದ್ದು ಮಾತ್ರ ನಮ್ಮ ಆಂಟಿ.
ಫಿಟ್ಟಿಂಗ್ ಮಾಡಿದ್ದು ಕಣೆ, ಫಿಟ್ಟಿಂಗ್ ಮಾಡಿದ್ದು.
ಹಾ, ಫಿಟ್ಟಿಂಗ್ ಮಾಡಿದ್ದು. ಏನ್ ಮಾಡೋದು, ನಮ್ಗೆ ಮಾತಾಡೋದು ಕಷ್ಟ. ಮಾತಾಡೋದಲ್ಲ, ವರ್ಡ್ಸೇ ಗೊತ್ತಾಗಲ್ಲ ಒಂದೊಂದ್ಸಲ. ಐ, ವಡೆ ಎಷ್ಟ್ ಸಲ ತಿಂತೀಯ ಮಾನ್ಯ?
ನಾನ್ ತಿಂದಿದ್ದನ.
ಅವಳೆಲ್ಲ ನಾನೇ ತಿಂತಾ ಇರೋದು 20 ಸಲ. ಬರೋದು ವಡೆನ ಹಿಂಗೆ ಎತ್ಕೊಂಡು ತಿನ್ನೋದು. ಗಾಯ್ಸ್, ಸದ್ಯಕ್ಕೆ ತುಂಬಾನೇ ಕೆಲಸ ಇದಾವೆ. ಕೆಲಸ ಮಾಡಿಲ್ಲ ಅಂದ್ರೆ ನಮ್ಮ ಅಮ್ಮ ಬೈತಾರೆ. ಇವಾಗ ವಡೆ ತಿನ್ಕೊಂಡು ಕೆಲಸ ಮಾಡಕ್ ಹೋಗ್ತೀನಿ. ನಿಮ್ಮ ಜೊತೆ ಆಮೇಲೆ ಸಿಗ್ತೀನಿ ನಾನು. ಸರಿ, ಕೆಲಸ ಮಾಡಕ್ ಬಿಡ್ತೀನಿ. ಸೊ ಇವೆಲ್ಲ ಕೆಲಸ ಮಾಡಿ ಅಡುಗೆ ಮಾಡಬೇಕಾದ್ರೆ ನಾನು ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.
ನಿಮ್ಮ ಚಾಕು ಈಗ ಸ್ಲೋನಾ ಅಂತ.
ಏ ಮಾತಾಡೆ ಕಂಬಿಟ್ರೆ
ಏನಂತ ಮಾತಾಡ್ಲಿ? ನೋಡಿ
ಏನೇನು vlogger ಅವಳು.
ನೋಡಿ, ನಾನು ಹೇಳ್ತೀನಿ, ಕೆಂಪುದೇನೋ ಕೊಯ್ತಾವಳೆ ಗೈಸ್ ಅಂತೀನಿ.
ಕೆಂಪುದಲ್ಲ, ನಾನೇ ಹೇಳ್ತೀನಿ ಗೈಸ್, ನಾನು ಟೊಮೊಟೊ ಹಣ್ಣು ಕುಯ್ತಾ
ಹೇಳು.
ಬತ್ತು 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 ಗ್ಯಾಸ್ ಬತ್ತು ಗ್ಯಾಸ್.
ಇದ್ದೀನಿ. ಇವಳು ಹಿಡ್ಕೊಂಡು Vlog ಮಾಡು ಅಂದ್ರೆ ಅದು ಬರೋಲ್ತು ಇವಳಿಗೆ.
ಇಲ್ಲ, ಆಫ್ ಮಾಡಕ ಫಸ್ಟು.
ಏ ಹುಷಾರು.
ಏಯ್
ಆಯ್ತು ಮಾಡೆ.
ನನ್ ತಂಗಿ ಮಾತಾಡು ಅಂದ್ರೆ ಇದೇನು ಟೊಮೊಟೊ ಅನ್ನಕ್ಕೆ ಬರ್ತಾ ಇಲ್ಲ ಅವಳಿಗೆ.
ನೋಡಿ.
ಏಯ್ ಪಿಸಿ ನಿಂತ್ಕೊಂಡು
ಕುಯ್ಯೆ.
ಒಂಚೂರು
ಇವತ್ತೇ ಕುಯ್ತೀಯ ಹೆಂಗೆ? ಕುಯ್ ಮತ್ತೆ ಬಿರ್ಬಿರ್ನೆ.
ಯಾಕೆ ಚುಟಾಣಿ ಹಿಂಗ್ ಮಾಡ್ತಾ ಇದೀಯ? ಎರಡೆರಡು ಭಾಗ ಮಾಡ ಹಾಕು, ಸಾಂಬಾರು ಬೇಯ್ತವೆ. ಗೈಸ್, ಇವಳು ಇವತ್ತೇ ಕುಯ್ದು ಅಡ್ಗೆ ಮಾಡ್ತಾಳ.
ಇವತ್ತು ಮಳೆ ಬರುತ್ತೆ ಫ್ರೆಂಡ್ಸ್. ನಮ್ಮನೇಲಿ ಮಾಡಲ್ಲ ಫ್ರೆಂಡ್ಸ್, ಇಲ್ಲಿ ಬಂದು ಕೆಲಸ ಮಾಡ್ತಾಳೆ.
ಇಷ್ಟು.
ಟೊಮೊಟೊ ಹಣ್ಣು ಕಟ್ ಮಾಡ್ತಾ ಇದ್ದೀನಿ. ನನ್ನ ತಂಗಿಗೆ Vlog ಮಾಡೆ ಅಂತಂದ್ರೆ ಟೊಮೊಟೊ ಅಂತಾನೆ ಹೇಳಕ್ ಬರ್ತಾ ಇಲ್ಲ, ಅದಕ್ಕೆ ಬೈದೆ.
ಬೇಗ ಕಟ್ ಮಾಡು. ಮಟನ್ ಮಟನ್
ಇವಾಗ ನಾವು ಮಟನ್ ಸಾಂಬಾರ್ ಮಾಡ್ತಾ ಇದೀವಿ. 5 kg sambar mutton.
5 KG sambar.
5 kg sambar ಅಲ್ಲ, 5 kg mutton sambar. ಇದು ಬೇರೆ ಚಿಕನ್ಗೆಲ್ಲ ರೆಡಿ ಮಾಡ್ಕೊತವ್ರೆ. ನನ್ನ ತಂಗಿ ಕೊಟ್ಬಿಟ್ಟೆ ಆತಗೆ Vlog ಮಾಡಿ ಅಂತಂದ್ರೆ ಅದು ಮಾಡ್ತಾ ಇಲ್ಲ, ಹೇಳಕ್ಕೆ ಬರ್ತಾ ಇಲ್ಲ. ಟೊಮೊಟೊನಾರು ಕುಯ್ಯಿ.
ಅಲ್ಲಾಡ್ಸ್. ಏ Nithyashree, ಅಲ್ಲಾಡ್ಸು.
ಅಳ್ಳಾಡ್ಸಕ್ ಮಾತ್ರ ಹೇಳು. ಸೌಟ್ ಅಳ್ಳಾಡ್ಸು.
ಶೇಕ್ ಮಾಡ್ಬೇಡ.
ರಾಹುಲ ಅಲಾಡ್ಸಪ್ಪ ನಿತ್ಯ
ನಿತ್ಯ ಅಲ್ಲಾಡ್ಸಪ್ಪ, ಅಲ್ಲಾಡ್ಸು, ದೊಡ್ಡದಾಗ ಅಲ್ಲಾಡ್ಸು.
ಅಲ್ಲಾಡ್ಸ್ತಾ ಇದ್ದೀನಿ.
ಏನು ಅಲ್ಲಾಡ್ತೇನೆ ಅಲ್ಲ ಅಲ್ಲಿ ನೋಡಿ, ಇದು ಅಲ್ಲಾಡೋದು ಅಂದ್ರೆ. ಅಲ್ಲಾಡ್ಸ್, ಅಲ್ಲಾಡ್ಸ್, ಜೋರಾಗಿ ಅಲ್ಲಾಡ್ಸ್, ಮಟನ್ ಅಲ್ಲಾಡ್ಸ್. ನೋಡಿ, ಅದೇನು ಕೆರಿತಾಳೋ ಗೊತ್ತಿಲ್ಲ, ಕೆರಿತಾಳೆ ಕೆರಿ.
ಸಾಕು.
ಎರಡು ಸೈಡ್ ಹಿಡ್ಕೊಂಡು ಕೋಳಿ ಸಾಕು.
ಕೆರಿತಾವಳೆ ಕೆರಿತಾವಳೆ.
5 ಕೆಜಿ ಮಟನ್ ಸಾಂಬಾರ್ಗೆ ಬೇಕಾಗುವ ಸಾಮಗ್ರಿಗಳು. ಗಾಯ್ಸ್, ಇವಾಗ ಇಂಗ್ರೀಡಿಯೆಂಟ್ಸ್ ಎಲ್ಲ ಪೇಸ್ಟ್ ಮಾಡ್ಕೋತವ್ರೆ. ಗ್ಯಾಸ್ ಸಾಕಾಗ್ತಿಲ್ಲ, ಅದಕ್ಕೆ ಬೋಟಿ ಗೊಜ್ಜು ಮಾಡಕ್ಕೆ ಒಲೆಲ್ ಮಾಡ್ತಾವ್ರೆ. ಧರ್ಮಸ್ಥಳ ಸಂಘದಲ್ಲಿ ಕೊಟ್ಟಿದ್ದಂತೆ ಒಲೆ, ಅದ್ರಲ್ಲಿ ಈಗ ಬೋಟಿ ಗೊಜ್ಜನ್ನ ಮಾಡ್ತಾ ಇದ್ದಾರೆ. ಈ ಅಂಕಲ್ ಮಲ್ಕೊಂಡು ಎದ್ದವ್ರೆ ಅಲ್ಲಿ.
ಅಯ್ಯೋ ಅಯ್ಯೋ.
ನಂಗೂ ನಿದ್ದೆ ಬರ್ತಾ ಇದೆ, ಆದ್ರೆ ವಿಡಿಯೋ ಮಾಡ್ಬೇಕು ನಾನು. This is not ಅಡ್ಗೆ ಮನೆ, this is ಓಣಿ.
ಇಲ್ಲ, ಕಾಯ್ದಿದ್ದು.
ಒಳಗೆ ಅಡ್ಗೆ ಮಾಡಬಾರ್ದು. ಅಡ್ಗೆ ಮನೇಲಿ ಏನ್ ಮಾಡ್ತಾ
ಅಡಿಗೆ ಮನೇಲಲ್ಲ, ಅಡಿಗೆ ಮನೆ ಚಿಕ್ಕದು.
ಅಡ್ಗೆ ಮನೆಯಲ್ಲಿ ಸೆಕೆ ಜಾಸ್ತಿ, ಅದಕ್ಕೆ.
ಜಾಸ್ತಿ ಅಡಿಗೆ ಮಾಡಕ್ಕಾಗಲ್ಲ
ಅದಕ್ಕೆ ಇಲ್ಲೇ ಅಡ್ಗೆ ಮಾಡ್ತಾ ಇದೀವಿ.
ತುದಿ.
ಮಟನ್ ಮಟನ್ ಘಮ ಘಮ ಮಟನ್.
ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಇದೇ ಇರ್ಲಿ ಬಿಡು.
ಫಸ್ಟ್ ಅಜ್ಜಿದಿರ್ಗೆ, ಆಮೇಲೆ ನಮ್ಗೆ. ನೋಡಿ
ಸ್ವಲ್ಪ ಮಡಿಕೋ, ಅದನ್ನು ಹಾಕು.
ಮಾಡ್ತಾವ್ರೆ
ಸಾಕ್ ಸಾಕ್.
ಘಮ ಘಮ ಮಟನ್ ಸಾಂಬಾರ್. ವಾಸನೆನೂ ಕುಡಿಬಾರ್ದಂತೆ ಗಾಯ್ಸ್, ವಾಸನೆ ಎಲ್ಲನೂ ಕುಡಿಬಾರ್ದಂತೆ.
ಒಂದ್ ಮಟನ್
ಅಜ್ಜಿದಿರು ತಾತಂದಿರು ಬೇಜಾರ್ ಮಾಡ್ಕೊಬಿಡ್ತಾರಂತೆ ವಾಸನೆ ಕುಡಿದ್ರೆ. ಅಲ್ವೇನಜ್ಜಿ? ನಿಮ್ಮ ಅಜ್ಜಿ ನಿಮ್ಮ ಅತ್ತೆ ವಾಸನೆನೂ ಕುಡಿಬಾರ್ದಂತಲ್ಲ ನಿಮ್ಮ ಅಜ್ಜಿಗೆ.
ಅತ್ತೆ ಮತ್ತೆ ಯಜಮಾನ್ರು. ನಮ್ಮ ಅತ್ತೆ ಮಾವ. ಮಿಕ್ಸ್ ಮಾಡು ಮಗ ಸೋಟ.
ಹಾ, ನಿಮ್ಮ ಅತ್ತೆ ಮಾವಂಗೆ.
ಅತ್ತೆ ಮಾವ ಮತ್ತೆ ಯಜಮಾನ್ರು, ತಾತ ತಾತ ಮುತ್ತಾತ.
ನಮ್ಮ ತಾತ ಮತ್ತೆ ನಮ್ಮ ತಾತ ಮುತ್ತಾತ, ಇವ್ರ ಅತ್ತೆ ಮಾವಾಗೆ. ಇವ್ರ ಅತ್ತೆ ಭಾರಿ ಸ್ಟ್ರಾಂಗು ಗೈಸ್.
ಅವ್ರಿಗೆಲ್ಲ ಇಂಜಿನೆಲ್ಲ ಇಟ್ಕೊಂಡಿಲ್ಲ.
ಏನು ಎಂಜಲೆಲ್ಲ ಮಾಡಂಗಿಲ್ಲ, ಸೂಕ್ಷ್ಮಗಳು. ಹಾಕ್ರಿ ಹಾಕ್ರಿ, ಅಡುಗೆ ಮಾಡ್ತಾರೆ. ಗಾಯ್ಸ್, 1 ಅವರ್ ಮನಿಕೊಳ್ಳೋಣ ಅಂತ ಮನಿಕೊಂಡೆ. ಇವಾಗ 4:30 ಆಗ್ಬಿಟ್ಟೈತೆ. ಅಡುಗೆ ಗಿಡ್ಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟವ್ರೆ. ಮಾಡಿರೋದನ್ನ ತೋರಿಸ್ತೀನಿ ಇವಾಗ, ಬನ್ನಿ.
ಈಗ ಎದ್ಬಿಟ್ಟು ಎಲ್ಲ ಮುಗ್ದಾಯ್ತು ಅನ್ನು. ಹೋಗ್. ಈಗ ಎದ್ದವಳಲ್ಲಿ.
ನಿಖಿಲ ದೇವ್ರ ಪೂಜೆ ಮಾಡ್ತಾವನೆ. ಪೂಜೆ ಮಾಡಾದ್ಮೇಲೆ ಎಡೆ ಇಕ್ಬಿಟ್ಟು ನಾವು ಊಟ ಮಾಡೋದಷ್ಟೆ. ಅಷ್ಟೇ ಪಿತೃಪಕ್ಷ. ಗಾಯ್ಸ್, ಇವಾಗ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿದ್ದೀನಿ. ಸ್ನಾನ ಅಲ್ಲ, ಮುಖ ತೊಳ್ಕೊಂಡು ಫ್ರೆಶ್ ಆಗಿದ್ದೀನಿ.
ಎಲ್ಲ ಆದ್ಮೇಲೆ ಬಂದು ಪೋಸ್ ಕೊಡ್ತಾಳೆ ನೋಡಿ ಫ್ರೆಂಡ್ಸ್.
ಅಯ್ಯೋ ಫ್ರೆಂಡ್ಸ್, ಇಷ್ಟ ಗಂಟೆ ಮಲಗಿದ್ಲು, ಚೆನ್ನಾಗಿ ನಿದ್ದೆ ಆಯ್ತು. ಈಗೇನು ಮಾಡಿ ಮಡ್ಗವ್ರೆ. ಒಂದು ಮಂಗ್ಲಿ ತಕೊಂಡು ನಂತರ ಹೊಟ್ಟೆ ದಪ್ಪ ಮಾಡ್ಕೋದು.
ಹಾ ಇಲ್ಲ, ಇದನ್ನ ಹಾಕಿ ಹಾಕ್ತೀನಿ.
ಹೊಟ್ಟೆ ಕುಡ್ಗಿ ಯಾರೋ ಹೋಗಿದ್ದಾರೆ.
ಇದು ವ್ಲಾಗು ಮಾಡುವಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು. ನೈಸ್. ನಮ್ಮ ಅಂಕಲ್ ಹಾಕ್ಬೇಡಿ ಅಂತವ್ರೆ ನನ್ನ. ಮಾಡೋದ್ ಮಾಡ್ಬಿಟ್ಟು ಚೆನ್ನಾಗಿ ಆಕ್ಟಿಂಗು, ಈಗ ಮಾಡಬೇಡಿ ಅಂತವ್ರೆ. ನನ್ನ ಜಡೆ ಕೂರೋದೇ ಇಲ್ಲ ಗೈಸ್, ಅಷ್ಟು ನೈಸು ಅಷ್ಟು ಹೊರಟು. ಏನ್ ಮಾಡೋದು?
ಯಾ ಫೈನ್, ಸುಮಾರಾಗಿ ಐತೆ, ಪರವಾಗಿಲ್ಲ. ಸೊ ಗಾಯ್ಸ್, ಇದು ನಮ್ಮ ಇನ್ನೊಂದು ಅಜ್ಜಿ ಮನೆ, ಸಣ್ಣ ಅಜ್ಜಿ ಮನೆ. ಇಲ್ಲ ಯಾರು ಕಾಣ್ತಾನೆ ಇಲ್ಲ. ಸಣ್ಣಜ್ಜಿ ಆಯ್ಕ
ಏನು ಗಿಣಿಯಜ್ಜಿ, ಓಹೋ, ನೀ ಈ ಕೆಲಸ ಮಾಡ್ತಾ ಇದೀಯಾ?
ಗಿಣಿ ಅಜ್ಜಿ. ಹಾ
ನಾವೆಲ್ಲ ಒಲೆ ಕೂತೀವಿ.
ನೋಡಿ ಸಣ್ಣಜ್ಜಿ ಮನೆಯಲ್ಲಿ ಏನ್ ಮಾಡ್ತಾರೆ ಇದು?
ಚೂರ್ಣ
ಚೂರ್ಣನ.
ನಿಮ್ಮನೇಲಿ ಆಯ್ತಾ ಅಲ್ಲ?
ಹಾ ಹಾ
ಬರ್ತೀನಿ.
ನೋಡಿ, ಇವ್ರು ಪೂಜಾಕ, ಅವ್ರು ನಿರ್ವಾಕ.
ಯಾರು ತೋರಿಸ್ತಾ ಇದೀ?
ಪೂಜಾಕ ನಿರ್ವಾಕನ. ಇದು ಸಾಂಬಾರಾ?
ಅದು ಗೊಜ್ಜು, ಅದು ಸಾಂಬಾರು, ಅದು ಮಾಂಸ.
ಅವಳಿಗೆ ಹಂಗಲ್ಲ ತೋರ್ಸೋದು ಹಿಂಗೆ.
ಯಾ ಅಯ್ಯಪ್ಪ, ಘಾಟು.
ಅದು ಗೋಧಿ ಗೊಜ್ಜು.
ಬನ್ನಿ ಗಾಯ್ಸ್, ಎಲ್ಲ ಊಟ ಮಾಡಿ.
ಊಟ ಮಾಡಿ, ಊಟ ಮಾಡಿ. ಪಿತೃಪಕ್ಷ
ಯವ್ವ ಅಕ್ಕ,
ಹೊಗೆ ಕಡೆ ಎಡೆ ಹಾಕಂದ್ಮೇಲೆ ಬಾ,
ಇದ್ರಲ್ಲೇ ಮಾಡ್ತಾ ಇದ್ದೀರಾ ಕೆಂಡದಲ್ಲಿ?
ಒಳ್ಳೆ ಟೇಸ್ಟ್ ಬರುತ್ತೆ.
ಒಳ್ಳೆ ಟೇಸ್ಟ್ ಬರುತ್ತೆ ಅಂತನಾ?
ಒಲೆಲಿ.
ಏಯ್ ನಾಯಿ, ಬೈಲಿ ಭವನ್ ಬೇಡ.
ಏನಮ್ಮ ಐಫೋನು?
ಐಫೋನ್ ಅಲ್ಲ, ವ್ಲಾಗರು. ಹಾಯ್ ಅನ್ನಿ.
ಹಾಯ್.
ಇವರು ಡಾಕ್ಟರ್ ದರ್ಶನ್ ಅಂತ. ನೋಡಿ ಫ್ರೆಂಡ್ಸ್, ಪೂಜಾಕ ನಿರ್ವಾಕ ಪಾತ್ರೆ ತೊಳಿತಾವ್ರೆ.
ಬಾ ತೊಳಿ ಬಾ.
ನಾನು Vlog ಮಾಡ್ತಾ ಇದ್ದೀನಿ ಗಾಯ್ಸ್. ಇವಾಗ ನಮ್ಮ ಮನೇಲಿ ಏನೇನು ಅಡುಗೆ ಮಾಡಿದೀವಿ ಅಂತ ತೋರಿಸ್ತೀನಿ ನಿಮ್ಗೆ.
ಏನು
ತೋರ್ಸಿ ಏನೇನು ಅಡುಗೆ ಮಾಡಿದೀವಿ ಅಂತ.
ಇದು? ಏನಂದ್ರೆ ಸಾಂಬಾರು.
ಇದು ಮಟನ್ ಸಾಂಬಾರ್. ಲೇ ಮಟನ್ ಆದ್ರೂ ತೋರ್ಸಿ ಒಂದ್ ಪೀಸ.
ಇದು ಇದಿದೆ,
ಅಡಿಗೊಂಡೋಗ್ಬಿಡೈತಲ್ಲ.
ಇಲ್ಲ,
ಸರಿ, ಹಾ ಕುಡ್ಕತಾವಿ ಸಾರ.
ಸಾಂಬಾರ್ ಇದು. ಇದು ರೈಸ್.
ಇದು ರೈಸ್. ರೈಸ್ ಸಾಕು, ರೈಸ್ ಬಿಡು, ಎಲ್ಲ ಗೊತ್ತು.
It like ಇದು
ಇದು 25 ಮುದ್ದೆನೋ 15 ಮುದ್ದೆ ಮಾಡೋರೇನು ಸದ್ಯಕ್ಕೆ. ಇಡು ಸಾಕು.
ಅದೇ ಮಾಡಿದ್ದು ನೀ ಅಂತೋಸ್ಕರ.
ಹಾ ಇದೇನಾ? ಹಾಕಿ.
ಇದು I think mutton, yes, mutton.
Mutton ಏನೇ? Yeah, this is mutton.
Mutton. Okay, next this ಖಾಲಿ ಬೋಲ ಚಿಕನ್ ಇರಬೇಕು.
ಇದೇನಾ?
ನೋ, ಸಪೆ ಸಾಂಬಾರ್.
ಇದು ಮಟನ್, ಸಪೆ ಮಟನ್.
ಯಾಸ್, ಪಾಪುಗಳಿಗೆ.
ಪಾಪಗಳಿಗೆ. What is this? This is chicken green char.
ಚೀಚಿ ಅಲ್ಲಿ ಚಿಕನ್
ನಡ್ರಿ, ಎಲ್ಲ ಏನ್ ಬಂದ್ಬಿಟ್ಟವ್ರಿ ಹಿಂಗೆ.
ಅಲ್ಲಿ This
ಹಾ, ಇವನ್ ಬೆಳಿಗ್ಗೆ ಅಂತ ಹಿಂಗ್ ಕುಣಿತಾವ್ನೆ. ನಡೀರಿ ನಡೀರಿ.
ಹಂಗೆ ನೋಡಿ ಫ್ರೆಂಡ್ಸ್, ಕೀಗಿ ಕೊಡಂಗಿದ್ರೆ ಕೊಟ್ಬಿಡಿ.
ಹಾ, ಕೀ ಕೊಡಿ ಅವ್ನು. ನೋಡಿ ಗೈಸ್, ದೇವ್ರದ್ದು ದೀಪ ಹಸ್ಸಾಯ್ತು. ಇವಾಗ ಎಡೆ ಇಕ್ಕೋ ಪ್ಲೇಸ್ ಇದೆ, ಎಡೆ ಇಕ್ತಾ ಇದೀವಿ ಈಗ. ಎಡೆ ಫುಲ್ ಎಲ್ಲ ಇಕ್ಕಾದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ನಮ್ಮ ಅಂಕಲ್ ಐಫೋನ್ ಗೈಸ್ ಇದು, ತೋರಿಸಿ.
ಅದು ವಿವೋ ಕಂಪ್ನಿ.
Vivo company Apple phone. ಹಾ, ಇಲ್ಲಿ ನೋಡಿ, ವಿವೋ ಕಂಪ್ನಿ ಇದು, ಆಪಲ್ ಫೋನ್ ಅಂತ. ನೋಡ್ರಿ ನೋಡ್ರಿ, ಹಿಂಗೂ ಇದ್ದದ ಇದು. ಕಂಪ್ನಿ ವಿವೋ ಇಲ್ಲಿರೋದು, ಆದ್ರೆ ಆಪಲ್ ಫೋನು, ಹೊಸ ಡಿಸೈನು.
ಸೇಯ್ಬೇಡ ಸೇಯ್ಬೇಡ ಅಂತ ಎಲ್ಲಾನು ಮಾಡ್ತಾರೆ ಕಣಪ್ಪ ಇವಳು. ಇವಳು ಕೆಮ್ಮಂಗಿಲ್ಲ, ಕ್ಯಾಕಿಲ್ಸಂಗಿಲ್ಲ, ಎಲ್ಲ ಮಾಡ್ತಾರೆ.
ಹೇಳಿ, ಏನ್ ಹೇಳಿ?
ಅಲ್ಲ, ಇದ್ದಾಗ ಸೇಯ್ಬೇಡ ಸೇಯ್ಬೇಡ ಅನ್ನೋದು, ಇಲ್ಲದಾಗ ನೀಟಾಗಿ ಬಿಡಿಸಿ, ನೀಟಾಗಿ ಕಡ್ಡಿ ಪಟ್ಟಿ ಓಪನ್ ಮಾಡಿ ಹೋಗಪ್ಪ ಅಂತ ಕಳ್ಸೋದು.
ಬೀಡಿನ.
ಯಾಕೆ ಬರಲ್ಲ ಅಂತ ಗೊತ್ತಲ್ಲ, ಅವ್ರು ಮಾಡಲ್ಲ ಅಂತ ಗೊತ್ತಲ್ಲ.
ಹಂಗಾರೆ ನೀವು ಈಗ ನಿಮ್ಗೆ ಈಗ ಕೊಡ್ಬೇಕು ಸೇರಿ ಅಂತ.
ಎಲ್ಲ ಅಲ್ಲೇ ಇದ್ದ ಕಣ್ಲ.
ಆ.
ಇದ್ದಾಗಲೇ ಕೊಡ್ರಿ, ಅವ್ರ ಆಸೆ ಏನೇ ಇದೆ ಎಲ್ಲ ತೀರ್ಸ್ಕೊಳ್ಳಿ.
ಸತ್ಮೇಲೆ ಏನಿಟ್ರು ಪ್ರಯೋಜನ ಇಲ್ಲ ಅಂತ.
ಹಾ, ಎಲ್ಲ ಇದ್ದಾಗಲೇ ಇರೋದು.
ಸೊಸೆ ಸುಮ್ ಕುತ್ಕೋ.
ಇದ್ದಾಗ್ಲೇ ಅವ್ರಿಗೆ ಏನೇನ್ ಇಷ್ಟ ಎಲ್ಲ ಮಾಡಿ ಕೊಡಿ.
ರುಹಾನ್ ತಟ್ಟೆ ಬಿಸಿ ಐತೆ.
ಇಕ್ಕೆ ಇಕ್ಕೆ ಫುಲ್ ಹಂಗೆ ಹಿಂಗೆ ಸೋಸ್ಕೊಡ್ರಿ ಹಿಂಗೆ. ಆಯ್ತೇನೆ? ಏಯ್, ಬಾಯಿ ಬರ್ಬಾರ್ದು, ಬಾಯ್ತಾಗೆ.
ಕೈ ಹಿಂಗ್ ಹಿಡ್ಕೊಂಡ್
ಬನ್ನಿ ಬನ್ನಿ, ಎಲ್ಲ ಹೊರಗಡೆ ಬನ್ನಿ. ನಮ್ಮ ಅಪ್ಪಂಗೆ ಫಸ್ಟು, ನಮ್ಮ ಅಕ್ಕ ಡ್ಯೂಟಿಗೆ ಹೋಗ್ಬೇಕು, ಅದಕ್ಕೆ ನಮ್ಮ ಅಪ್ಪಂಗೆ ಕೊಡ್ತಾವ್ರೆ ಬೇಗ. ಏನ?
ಹಬ್ಬಕ್ಕೆ ಬಂದು ಕೊಳ್ಳೆ ಬಡ ಕರ್ಕೊಂಡು
ಬಾಡು ಬಾಡು.
ಮಾಡಿ ಬೇಡ.
ಗಾಯ್ಸ್, ನಂದು ಊಟ ಆಯ್ತು ಇವಾಗ. ಈಗ ನಮ್ಮ ಅಮ್ಮಂಗೆ ನಮ್ಮ ಆಂಟಿಗೆ ಎಲ್ಲ ಬಡಿಸ್ಬೇಕು.
ಅಕ್ಕ ಬಂದ್ರು.
ಸೊ ಬಡ್ಸದ್ಮೇಲೆ ಸಿಗ್ತೀನಿ. ಹೊಟ್ಟೆ ಫುಲ್ ತುಂಬೋಯ್ತು ಗಾಯ್ಸ್, ಹೆವಿ ತುಂಬೋಯ್ತು. ಪಾಪ ನಿದ್ದೆ ಬತ್ತೈತೆ. ಎಷ್ಟು ನಿದ್ದೆ ಮಾಡ್ತೀನಿ ಗುರು ನಾನು, ನಾಳೆ ನಿದ್ದೆ ಬತ್ತೈತೆ. ಬನ್ನಿ ಅಜ್ಜಿ, ಊಟ ಹೆಂಗೈತೆ?
ಅತ್ತಾಗೆ ಹೇಳ್ದಂಗೆ.
ಊಟ ಚೆನ್ನಾಗದೆ ಅಂತ.
ಹಾ ಆಂಟಿ, ಹೆಂಗದ ಊಟ? ಚೆನ್ನಾಗೈತಾ?
ನಾವ್ ಮಾಡಿರೋದ್ ನೀನ್ ಹೇಳ್ಬೇಕು, ನಮ್ನೆ ಕೇಳ್ತೀಯಲ್ಲ ನೀನ್ ಮಾಡಿರುವಂಗೆ.
ಸೊ ಗಾಯ್ಸ್, ಇದಾಗಿತ್ತು ಪಿತೃಪಕ್ಷದ Vlog. ಏನ?
ಪಿತೃಪಕ್ಷದ
ಗೈಸ್, ಪಿತೃಪಕ್ಷದ Vlog ಇದಾಗಿತ್ತು. ನನಗೆ ನಿದ್ದೆ ಬತ್ತೈತೆ. ಊಟ ಎಲ್ಲ ಚೆನ್ನಾಗಿ ಮಾಡಿದ್ರು ನಮ್ಮ ಆಂಟಿದಿರು. ನಿದ್ದೆ ಬತ್ತೈತೆ, ಮಲ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಸಿಗುವ ಮತ್ತೆ. Good night, take care, bye.